Finally checking out from Colaba guys.
ಮುಗೀತು ನಮ್ ಟ್ರಿಪ್ಪು.
ಇವಾಗ ಲಗೇಜ್ ಇಟ್ಬಿಟ್ಟು ಹಾಂ ಇನ್ನೊಂದು ಕಡೆ ಪ್ಲಾನ್ ಇದೆ ನಮ್ಮದು.
ಹ್ಮ್
Let's go. Checkout ಮಾಡಿ ಲಾಸ್ಟ್ ಸ್ಟ್ರೀಟ್ ವಾಕು.
ಇಲ್ಲಿಂದ ಜುಹು ಬೀಚಿಗೆ ಹೋಗಿ ಅಲ್ಲಿಂದ
ಹಾಂ, ಜೂಹು ಬೀಚಲ್ಲಿ ಶ್ರದ್ಧಾ ಕಪೂರ್ ಇದ್ದಾರೆ.
ಮನೆ ಇದೆ.
ಶ್ರದ್ಧಾ ಕಪೂರ್, ಅಮಿತಾಬ್ ಬಚ್ಚನ್ ಅಲ್ಲೇ ಇರೋದಂತೆ.
ಹ್ಮ್
ಗೊತ್ತಿಲ್ಲ ಮನೆ ಸಿಗುತ್ತೆ ಇಲ್ಲ. ಬನ್ನಿ ಹೋಗೋಣ.
ಆಮೇಲೆ ಇಲ್ಲಿ ಕೊಲಾಬಾದಲ್ಲಿ ವೆಜಿಟೇರಿಯನ್ಸ್ಗೆ ಮಡ್ರಸ್ ಕೆಫೆ ಅಂತ ಇದೆ, ವಾಕೇಬಲ್ ಡಿಸ್ಟೆನ್ಸು.
ಹೌದು,
ಬ್ರೇಕ್ಫಾಸ್ಟ್ ಅಂತೂ ಸಖತ್ತಾಗಿತ್ತು,
ಅಲ್ಟಿಮೇಟು ನೋಡಿ. ಇಲ್ಲೇ ಸ್ಟ್ರೀಟ್ ಶಾಪಿಂಗ್ ಮಾಡ್ಬೋದು. ಈ ಥರ ಎಲ್ಲ ಫುಲ್ ಚೀಪಾಗಿದೆ ಬಟ್ಟೆಗಳು. ನಾವು ಒಳಗಡೆ ಹೋಗ್ಬೇಕು ಇವಾಗ. ವಿದ್ಯಾ ಎಲ್ಲೋದ್ಲು? ಶಾರ್ಟ್ ವಿದ್ಯಾನ್ ಶಾಪಿಂಗು. ಇದು ನೋಡಿ ಚೆನ್ನಾಗಿದೆ ಅಲ್ಲ ವಿದ್ಯಾ, ಚಿಕ್ಕ ಚಿಕ್ಕ ಮೂರ್ತಿಗಳು, ಸಖತ್ತಾಗಿದೆ ಇದು. ಶಾಪಿಂಗ್ ಅಂತ ಬರೋದು ಗೈಸ್, ಶಾಪಿಂಗ್ ಮಾಡೋದು ಅವಳೆ.
ಚೆನ್ನಾಗಿದೆ.
ನಾನು ಈ ತರ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು ನಾನು. <laughs> ಬೇಡ ಅಂತ ಬರೋದು.
ಬೇಡ ಅಂತ ಬರೋದು. ಏ ಅಭಿ,
ಕೇಸ್ಗಳಿದಾವೆ ನೋಡ್ತೀಯಾ?
ಕೇಸ್ಗಳು ನೋಡೋಣ,
ಫುಲ್ಲು ನೋಡಿ ಗೈಸ್, ಲೈನು ಫುಲ್ ಇದೆ ಕೊಲಾಬಾ ಮಾರ್ಕೆಟ್. ಇಲ್ಲೂ ಬರ್ಬೋದು ನೀವು ಬರಂಗಿದ್ರೆ. ಆದ್ರೆ ಸ್ವಲ್ಪ ಡೆಲ್ಲಿಗಿಂತ ಕಾಸ್ಟ್ಲಿ ಇದೆ ಅಲ್ಲ.
ಕಾಸ್ಟ್ಲಿ ಇದೆ.
ಸರೋಜಿನಿ ಮಾರ್ಕೆಟ್ ಅಷ್ಟು ಚೀಪ್ ಇಲ್ಲ ಬಟ್ಟೆಗಳು.
ಆಮೇಲೆ ಬಾರ್ಗೇನ್ ಮಾಡಿದ್ರು ಕೇಳಲ್ಲ, ಹೋಗಿ ಹೋಗ್ತಾ ಇರಿ ಅಂತ. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ.
ಎಲ್ಲ ನೋಡಿ. ಇವಳಿಗೆ ಮಾತ್ರ ನನಗೆ ಶಾಪಿಂಗ್ ಅಂತ ಹೆಸರಿಗೆ ಬರೋದು, ತಗೊಳ್ಳೋದೆಲ್ಲ ಅವಳೆ. ಏನಕ್ಕೋ ಅಂತ ಬಂದ್ವಿ, ಏನೋ ಆಯ್ತು. ನಾವಿವಾಗ ರೂಮಿಗೆ ಹೋಗ್ಬಿಟ್ಟು ಅಲ್ಲೇ ಲಗೇಜ್ ಎಲ್ಲ ಇಟ್ ಬಂದಿದೀವಿ ನಾವು. ಇಟ್ಕೊಂಡು ಸೀದಾ ಜೂಹು ಬೀಚ್ ಅಂತ ಪ್ಲಾನ್ ಹಾಕಿದೀವಿ. ಫೈನಲ್ ಮಾಡ್ಬೇಕು. ಎಲ್ಲೋಗೋದು ಏನ್ ಮಾಡೋದು ಗೊತ್ತಿಲ್ಲ, ಸುಮ್ಮನೆ ಸುತ್ತಾ ಇರೋದು ಅಷ್ಟೇ ನಮ್ದು ಕೆಲಸ ಆಯ್ತು.
ಹ್ಮ್ ಎಲ್ಲೇ
ಜೂಹು ಬೀಚ್ ಆ ರಹಾ ಹೂಂ,
ಜೂ ಬೀಚ್ ಕೋ ಜಾ ರಹಾ ಹೈ.
जुहू बीच को जा रहा है हमको टैक्सी लेके।
हम्म
जुहू बीच के पास में एक रेस्टोरेंट है शिवसागर, वो बेंगलुरु में भी है।
हाँ,
Nonsense it.
Kannada May ಬೋಲೋ.
ಶಿವಸಾಗರ್ restaurant guys ಬೆಂಗಳೂರಲ್ಲಿ ಇದೆಯಲ್ಲ.
ಹ್ಮ್
ನೀವು ಬೆಂಗಳೂರವರು MUMBAIಗೆ ಬಂದಾಗ ಒಂದು ಒಳ್ಳೆ ಒಂದು ಒಳ್ಳೆ ಫುಡ್ ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಅಕಸ್ಮಾತ್ ಆಗಿ ನೀವು ಜೂಹು ಬೀಚ್ ಹತ್ರ ಬಂದ್ರೆ, ನಾನೇನೋ ಹೇಳ್ತಾ ಇದ್ದೀನಿ
ಆ ಕಡೆ ಹೋಗು. ಏ ಅಲ್ಲಿ ಫ್ಲೈಟ್ ಹೋಗ್ತಿದೆ ಅಲ್ಲಿ ನೋಡಿ ಮೇಲ್ಗಡೆ, ಅಲ್ಲಿ ನೋಡಿ.
ನಾನ್ಸೆನ್ಸ್. ಇದೇ ಗೈಸ್ ಜೂಹು ಬೀಚ್. ವಾ ಏನು ಗುರು ಇಷ್ಟು ಜನ ಅಂದ್ರೆ ಎಲ್ಲ ಚಾಪೆ ಹಾಕೊಂಡು ಸೆಟ್ಲ್ ಆಗ್ಬಿಟ್ಟಿದಾರೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಮೋಸ್ಟ್ಲಿ ಇವತ್ತು ಸಂಡೇ ಅಂತನಾ ಅಂತ. ವಾಟರ್ ಆಕ್ಟಿವಿಟೀಸು ಇದೆ ಇಲ್ಲಿ. ಏನಪ್ಪ ಸ್ಪೆಷಾಲಿಟಿ ಅಂದ್ರೆ ಇಲ್ಲಿ ಹಿಂದ್ಗಡೆನೆ ಆ ಕಡೆ ಏರ್ಪೋರ್ಟ್ ಬರುತ್ತೆ. ಸೊ ಫ್ಲೈಟ್ಸ್ ಎಲ್ಲ ಹೋಗೋದು ನಮ್ ತಲೆ ಮೇಲೆ ಹೋದಂಗ ಅನ್ಸುತ್ತಂತೆ. ಸೊ ಹಂಗಾಗಿ ಈ ಬೀಚಿಗೆ ಎಲ್ಲರೂ ಪ್ರಿಫರ್ ಮಾಡೋದು ಜೂಹು ಬೀಚ್. ಹಾ
ಬೀಚ್ ಇದು ಏನಂತ ಗೊತ್ತಾಗ್ತಿಲ್ಲ
ಚಾಪೆ ಹಾಕೊಂಡು ಅಂದ್ರೆ ಫುಲ್ ಗಲೀಜ್ ಮಾಡ್ಬಿಟ್ಟಿದ್ದಾರೆ.
ಕ್ಲೀನ್ ಇಲ್ಲ.
ಇವತ್ ಸಂಡೇ ಅಂತ ಹಿಂಗ.
ಓ ಕರೆಕ್ಟ್.
ಶ್ರದ್ಧಾ ಕಪೂರ್ ಮನೆ ಎಲ್ಲಿಂದ ಹುಡ್ಕೊಂಡು ಹೋಗೋದು ವಿದ್ಯಾ?
ಇಲ್ಲಿ ಪಕ್ಕ ಇರಲ್ಲ ಒಳದ, ಆ ಕಡೆ ಎಲ್ಲೋ ಇರುತ್ತೆ.
ಶ್ರದ್ಧಾ ಕಪೂರ್ದು ಇಲ್ಲೇ ಎಲ್ಲ ಸಿ ಫೇಸಿಂಗ್ ಅಂತಾನೆ ಅವ್ನು ಹೇಳಿದ್ದು.
ಹೌದಾ?
ಇಲ್ಲಿ ಮುಂದೆ ಹೋದ್ರೆ ಅಮಿತಾಬ್ ಬಚ್ಚನ್, ಆ ಕಡೆ ಶ್ರದ್ಧಾ ಕಪೂರ್ ಎಲ್ಲರೂ ಅಲ್ಲೇ ಇದಾರಂತೆ.
ನನ್ನ ಮೇಲೆ ಆಣೆ ಇಟ್ಟು.
ನಾವು ತಣ್ಣು ಕುತ್ಕೊಂಡು ಜ್ಯೂಸ್ ಕುಡಿಯಕ್ ಬಂದ್ವಿ ಇವಾಗ.
ಫಲೂದಾ
ಇಲ್ಲಿಂದ ಸೀದಾ ನಮ್ಮ ಪಯಣ ಎಲ್ಲಿಗೆ ವಿದ್ಯಾ?
ಏನ?
ಅದೇ ಅವಾಗ್ಲೇ ಏನ್ ಹೇಳ್ತಿದ್ದೆ ಅಂದ್ರೆ, ಶಿವಸಾಗರ್ ಇದೆಯಲ್ಲ, ಬೆಂಗಳೂರಲ್ಲಿ ಇದೆಯಲ್ಲ, ಅವ್ರದೇ ಇಲ್ಲೂ ಇದೆ ಬ್ರಾಂಚ್ಗಳು.
ಹ್ಮ್
ಸೊ ನೀವು ಜೂಹು ಬೀಚ್ ಹತ್ರ ಬಂದ್ರೆ ಮಸ್ತ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಅಲ್ಲೇ ಎದುರುಗಡೆನೆ ಇದೆ, ಗೇಟ್ ಎದುರುಗಡೆ.
ಹ್ಮ್ ಹ್ಮ್
ಅಲ್ಲಿ ಚೆನ್ನಾಗಿ ಊಟ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಡ್ಬೋದು.
ಹೆಂಗಿದೆ? ಸೂಪರಾ? ಇಲ್ಲಿ ಫೇಮಸ್ ಅಲ್ಲ ಬಿ ಫಲೂಡ ಎಲ್ಲ, ಇಲ್ಲಿಂದಾನೇ ಬಂದಿರೋದು.
ಅಲ್ಲ, ಇದನ್ನೇ ಹೋಟ್ಲಲ್ಲಿ ತಿಂದ್ರೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಜಡಿತಾರೆ ನೋಡಿ.
ಹಾ.
ಇಲ್ಲಿ ಲೋಕಲ್ ತಿಂದ್ರೆ ಹಿಂಗೆ ನೋಡಿದ್ರೆ ಬೀಚ್ಗಿಂತ ಜಾಸ್ತಿ ಜನನೇ ಇದ್ದಾರೆ. ಓಕೆ, ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದೀವಿ ಸೀದಾ ಏರ್ಪೋರ್ಟಿಗೆ. ಕ್ಯಾಬ್ ಬುಕ್ ಮಾಡ್ತಾ ಇದೀವಿ ಇವಾಗ. ಕೊಲಾಬಾ ಸೈಡ್ ಅಂತೂ ಒಂದೇ ಒಂದು ಆಟೋ ಇಲ್ಲ ಗೈಸ್. ಇಲ್ಲಿ ನೋಡಿ, ಹಾ ಫುಲ್ ಆಟೋಗಳಿದಾವೆ ಇಲ್ಲಿ. ಯಾಕೆ ಒಂದ್ ಸೈಡ್ ಇಟ್ಟಿದ್ದಾರೆ, ಒಂದ್ ಸೈಡ್ ಇಟ್ಟಿಲ್ಲಪ್ಪ? ಇಬ್ರು ಹೆಂಗಾಗಿದೀವಿ ಅಂದ್ರೆ
ಬರ್ತಾ ಹೆಂಗಿದ್ವಿ, ಒಳ್ಳೆ ಕಪ್ಪಗಾಗಿದ್ವಿ, ಕಪ್ಪಗೆ.
ಟ್ಯಾನ್ ಆಗಿ ಹೋಗಿದೀವಿ ಫುಲ್. ಗಾಯ್ಸ್, ಫೈನಲಿ ಬಂದ್ವಿ ಛತ್ರಪತಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಎಲ್ಲ ಚೆಕ್ ಇನ್ ಎಲ್ಲ ಮಾಡಿ ಪ್ರೊಸೆಸ್ ಎಲ್ಲ ಮುಗಿಸಿ ಒಳಗಡೆ ಬಂದಿದ್ದೀವಿ. ಏನಿವಾಗ ಕಾರ್ಯಕ್ರಮ?
ಏನಿಲ್ಲ, ನಮ್ದು ಈ trip one of the best trip, one of the best trip ಮುಗೀತು.
ಜೋರಾಗಿ ಮಾತಾಡು. ಲಕ್ಷದ್ವೀಪ್ ಸೀರೀಸು ನೋಡಿರ್ತೀರಾ, ಇವಾಗ ಮುಂಬೈ ಸೀರೀಸು ನೋಡಿರ್ತೀರಾ.
ಹ್ಮ್
ಎಲ್ಲ ನೋಡಿದ್ರೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.
ಹ್ಮ್ ಶೇರ್ ಮಾಡಿ, ಸೊ ಸಪೋರ್ಟ್ ಮಾಡ್ತಾ ಮಾಡ್ತಾನೇ ಇರಿ ಅಂತ ಹೇಳ್ತಾ ಈ ವಿಡಿಯೋನ
ಹೌದು, ಆಮೇಲೆ ನಿಮಗೆ ಇನ್ನೂ ಡೌಟ್ಸ್ ಇದೆ ಲಕ್ಷದ್ವೀಪ್ದು ಅದೆಲ್ಲ ನಮಗೆ ನಮ್ಮ ಹತ್ರ ಕೇಳಿ ಕ್ವಶನ್ಸ್ನ, ನಾವು ಆನ್ಸರ್ ಮಾಡ್ತೇವೆ ನಮಗೆ ಗೊತ್ತಿದ್ರೆ.
ಹ್ಮ್ ಎಸ್ ಹ್ಮ್
ಓಕೆನಾ? ಸೊ ಇಷ್ಟು ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡೋಣ.
ಈ ವಿಡಿಯೋ ಮುಗಿಸ್ತಾ ಇದ್ದೀವಿ.
ಹ್ಞೂ
Take care, tata, bye.
ಬೋಯ್.